ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸರ್ವನಾಮ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನಾಮಪದಕ್ಕೆ ಬದಲಾಗಿ ಬರುವ ಪದಗಳನ್ನು ಸರ್ವನಾಮ ಎಂದು ಕರೆಯಲಾಗುತ್ತದೆ. ಉದಾಹರಣೆಗಳು: 1. ಗಗನ್ ಓದುವುದರಲ್ಲಿ ಚುರುಕು, ಅವನು ಕ್ರೀಡೆಗಳಲ್ಲೂ ತುಂಬಾ ಚುರುಕು. 2. ಸ್ವಾತಿ ಊರಿಗೆ ಹೋಗಿ ತುಂಬಾ ದಿನಗಳಾದವು, ಅವಳು ಏಕೆ ಇನ್ನೂ ಹಿಂದಿರುಗಿಲ್ಲ. ಪಿಂಕಿ ನಮ್ಮ ಮುದ್ದು ನಾಯಿ, ಅದು ನಮ್ಮ ಮನೆ ಕಾಯುತ್ತದೆ. ಈ ವಾಕ್ಯಗಳಲ್ಲಿ ಅವನು ಎಂಬ ಪದವು ಗಗನ್ ಎಂಬ ನಾಮಪದಕ್ಕೆ ಬದಲಾಗಿಯೂ, ಅವಳು ಎಂಬುದು ಸ್ವಾತಿ ಎಂಬ ನಾಮಪದಕ್ಕೆ ಬದಲಾಗಿಯೂ, ಅದು ಎಂಬುದು ಪಿಂಕಿ ಎಂಬ ನಾಮಪದಕ್ಕೆ ಬದಲಾಗಿಯೂ ಬಂದಿರುವುದರಿಂದ ಅವು ಸರ್ವನಾಮ ಪದಗಳಾಗಿವೆ. ಸರ್ವನಾಮದಲ್ಲಿ ವಿಧಗಳು: 1. ಪುರುಷವಾಚಕ ಸರ್ವನಾಮ, 2. ಆತ್ಮಾರ್ಥಕ ಸರ್ವನಾಮ, 3. ಪ್ರಶ್ನಾರ್ಥಕ ಸರ್ವನಾಮ, 4. ಸಂಬಂಧ ಸೂಚಕ ಸರ್ವನಾಮ, 5. ನಿರ್ದಿಷ್ಟವಾಚಕ ಸರ್ವನಾಮ. ಇದಾಗಿದೆ ಸರ್ವನಾಮ ಎಂದರೇನು, ಉದಾಹರಣಾ ವಾಕ್ಯಗಳು, ವಿಧಗಳು.